ಬೇಲಿಯ ಮೇಲೆ ಮೊಳೆಗಳು. ಒಂದಾನೊಂದು ಕಾಲದಲ್ಲಿ ಒಬ್ಬ ವ್ಯಕ್ತಿ ತನ್ನ ಹೆಂಡತಿ ಮತ್ತು ಚಿಕ್ಕ ಮಗನ ಜೊತೆ ವಾಸಿಸುತ್ತಿದ್ದನು. ಅವರ ಸುಂದರವಾದ ಮನೆಯ ಹೊರತಾಗಿಯೂ ತನ್ನ ಮಗ ಬೆಳೆದಂತೆ ಅವನು ಕೆಟ್ಟ ಕೋಪವನ್ನು ಬೆಳೆಸಿಕೊಳ್ಳುತ್ತಿರುವುದನ್ನು ಆ ವ್ಯಕ್ತಿ ಗಮನಿಸಿದನು. ಹುಡುಗ ತನ್ನ ಹೆತ್ತವರ ಮೇಲೆ ಮತ್ತು ಶಾಲೆಯಲ್ಲಿ ಇತರ ಮಕ್ಕಳ ಮೇಲೆ ಆಗಾಗ ಕೋಪ ಮಾಡಿಕೊಳ್ಳುತ್ತಾನೆ. ಅವನ ನೋವುಂಟು ಮಾಡುವ ಮಾತುಗಳು ಅವನ ಸುತ್ತಲಿನ ಜನರ ಮೇಲೆ ಪರಿಣಾಮ ಬೀರಲು ಪ್ರಾರಂಭಿಸಿದವು ಮತ್ತು ಅವನ ಸ್ನೇಹಿತರು ಅವನ ಸ್ನೇಹದಿಂದ ದೂರವಿರಲು ಪ್ರಾರಂಭಿಸಿದರು. ಒಂದು ದಿನ ಬೆಳಿಗ್ಗೆ ಆ ವ್ಯಕ್ತಿ ತನ್ನ ಮಗನಿಗೆ ಅಮೂಲ್ಯವಾದ ಪಾಠವನ್ನು ಕಲಿಸಲು ನಿರ್ಧರಿಸಿದನು. ಅವನು ಕೋಪವನ್ನು ಮಾಡಿಕೊಂಡಾಗಲೆಲ್ಲ ಮರದ ಬೇಲಿಗೆ ಮೊಳೆಯನ್ನು ಹೊಡೆಯಲು ಸೂಚಿಸಿದನು. ಹುಡುಗನಿಗೆ ಮೊಳೆಗಳು ಮತ್ತು ಸುತ್ತಿಗೆಯನ್ನು ನೀಡಿದನು. ಹುಡುಗನಿಗೆ ಇದು ವಿಚಿತ್ರವಾಗಿ ಕಂಡರೂ ಅವನು ತನ್ನ ತಂದೆಯ ಸೂಚನೆಗಳನ್ನು ಅನುಸರಿಸಿದನು. ಮೊದಲ ದಿನದ ನಂತರ ಅವನು ಈಗಾಗಲೇ ಮರದ ಬೇಲಿಗೆ 43 ಮೊಳೆಗಳನ್ನು ಹೊಡೆದಿದ್ದನು. ಇದರಿಂದ ಗಾಬರಿಗೊಂಡ ಹುಡುಗ ತನ್ನ ಕೋಪವನ್ನು ನಿಯಂತ್ರಿಸಲು ನಿರ್ಧರಿಸಿದನು. ಮುಂದಿನ ಕೆಲವು ವಾರಗಳಲ್ಲಿ ಅವನು ಬೇಲಿಗೆ ಹೊಡೆಯುತ್ತಿದ್ದ ಮೊಳೆಗಳ ಸಂಖ್ಯೆ ಕ್ರಮೇಣವಾಗಿ ಕಡಿಮೆಯಾಗುತ್ತಾ ಬಂತು. ಮರಕ್ಕೆ ಮೊಳೆಗಳನ್ನು ಹೊಡೆಯುವುದಕ್ಕಿಂತ ಕೋಪವನ್ನು ಹಿಡಿದಿಟ್ಟುಕೊಳ್ಳುವುದು ಸುಲಭ ಎಂದು ಅವನು ಅರಿತುಕೊಂಡನು. ಅಂತಿಮವಾಗಿ ಒಂದು ದಿನ ಹುಡುಗ ತನ್ನ ಕೋಪವನ್ನು ನಿಯಂತ್ರಣದಲ್ಲಿ ತಂದುಕೊಂಡ ನಂತರ ಹೆಮ್ಮೆಯಿಂದ ತಂದೆಗೆ ಸುದ್ದಿ ಹೇಳಿದ. ಅವನ ತಂದೆ ಪ್ರತಿಕ್ರಿಯಿಸಿದರು, ಒಳ್ಳೆಯದು, ಆದರೆ ಈಗ ನೀನು ಪ್ರತಿದಿನ ನಿನ್ನ ಉದ್ವೇಗವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಬೇಕು. ನೀನು ದಿನವೂ ಬೇಲಿಯಿಂದ ಒಂದೊಂದು ಮೊಳೆಯನ್ನು ತೆಗೆದುಬಿಡಬೇಕು. ವಾರಗಳೇ ಕಳೆದವು ಮತ್ತು ಹುಡುಗನು ತನ್ನ ನಡವಳಿಕೆಯನ್ನು ಬದಲಾಯಿಸಿದ್ದರಿಂದ ಎಲ್ಲ ಮೊಳೆಗಳನ್ನು ತೆಗೆದುಹಾಕಿದನು. ಅವನ ತಂದೆ ಅವನನ್ನು ಅಂಗಳದಲ್ಲಿ ಮರದ ಬೇಲಿಯ ಹತ್ತಿರ ಕರೆದೊಯ್ದು ಹೇಳಿದರು, ಮಗನೇ, ನೀನು ಚೆನ್ನಾಗಿ ಮಾಡಿದ್ದೀ. ಆದರೆ ಬೇಲಿಯ ರಂಧ್ರಗಳನ್ನು ನೋಡು. ಅವು ಎಂದಿಗೂ ಒಂದೇ ಆಗಿರುವುದಿಲ್ಲ. ನೀನು ಕೋಪದಲ್ಲಿ ನೋವುಂಟು ಮಾಡುವ ವಿಷಯಗಳನ್ನು ಹೇಳಿದಾಗ ಅದು ಈ ರಂಧ್ರಗಳಂತೆಯೇ ಗಾಯವನ್ನು ಬಿಡುತ್ತದೆ. ನೀನು ಎಷ್ಟು ಬಾರಿ ಕ್ಷಮೆಯಾಚಿಸಿದರೂ ಗಾಯವು ಹಾಗೆ ಉಳಿದುಬಿಡುತ್ತದೆ. ಕಥೆಯ ನೀತಿ: ಜನರು ಕೋಪದಿಂದ ಕೆಲವು ವಿಷಯಗಳನ್ನು ಹೇಳಬಹುದು. ಹೇಳಿದ ನಂತರ ಅವರು ವಿಷಾದಿಸುತ್ತಾರೆ. ಹಾಗೆಯೇ ನೋವುಂಟು ಮಾಡುವ ಪದಗಳಿಂದ ರಚಿಸಲ್ಪಟ್ಟ ಗಾಯಗಳು ಬೇಲಿಯಲ್ಲಿ ಇದ್ದ ರಂಧ್ರಗಳಂತೆ. ಕ್ಷಮೆಯಾಚಿಸಿದರೂ ಅವುಗಳನ್ನು ಸಂಪೂರ್ಣವಾಗಿ ಸರಿಪಡಿಸಲಾಗುವುದಿಲ್ಲ.
ಆದ್ದರಿಂದ ನಿಮ್ಮ ಮಾತುಗಳ ಬಗ್ಗೆ ಜಾಗರೂಕರಾಗಿರಿ ಮತ್ತು ನಿಮ್ಮ ನಡವಳಿಕೆ ನಿಮ್ಮನ್ನು ಕೋಪಗೊಳ್ಳುವ ವಿಚಾರಗಳ ಬಗ್ಗೆ ನೀವು ನಿಮ್ಮನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳಬೇಕು. ನೆನಪಿಡಿ, ನಾವು ಮಾತನಾಡುವ ಪ್ರತಿಯೊಂದು ಪದವು ಬೇರೊಬ್ಬರ ಮೇಲೆ ಪ್ರಭಾವ ಬೀರುತ್ತದೆ. ದಯೆ ಮತ್ತು ಪರಾನುಭೂತಿಯನ್ನು ಆರಿಸಿಕೊಳ್ಳೋಣ, ಏಕೆಂದರೆ ನಮ್ಮ ಮಾತುಗಳು ಇತರರ ಮೇಲೆ ಶಾಶ್ವತವಾದ ಅನಿಸಿಕೆಯಾಗಿ ಬಿಡುತ್ತದೆ.